ே எஸ் டி எஸ் ஆய் ஆசை ஹலவாரும் விஷய பிரஸ்தா மாய ஜீவனில் நமக்கு வந்து ஹலவாரும் நிதர்சன கொடுக்கலாம் ವಾಲ್ಮೀಕಿ ಸಮಾಜ ನಾನು ಎಷ್ಟಿ ಸಮುದಾಯಕ್ಕೆ ಅದರಿಂದ ಲಾಭ ನಷ್ಟ ಎಷ್ಟು ನಾನು ಮಾತಾಡಿದೆ ಇವತ್ತಾರು ವಾಲ್ಮೀಕಿ ಸಮಾಜದ ಮುಖಂಡರುಗಳಿದ್ದಾರೆ ಅವರ ಹಿಂದಿನ ಗುರುಗಳು ರೈಲ್ವೆ ತೀರಿ ಸಿಕ್ಕಿ ಸಿಕ್ಕಿರೋದು ಅಲ್ಲಿ ಆಶ್ರಮ ಕಟ್ಟಲಿಕ್ಕೆ ಹತ್ತು ಲಕ್ಷ ರೂಪಾಯಿ ಅವತ್ತಿನ ಕಾಲದಲ್ಲಿ ನನ್ನ ಮಗ ಕುಮಾರಸ್ವಾಮಿಯವರು ನಾವು ಯಾವುದೇ ಸಮಾಜವನ್ನು ಬಡತನದ ಬೇಗೆಯಲ್ಲಿ ಯಾರು ಈ ರಾಜ್ಯದಲ್ಲಿ ಕಷ್ಟಕ್ಕೆ ಸಿಕ್ಕಿದ್ದಾರೆ ಅವ್ರನ್ನ ಎಂದು ನಾವು ಕೈ ಬಿಟ್ಟವ್ರು ಒಂದು ಉದಾಹರಣೆ ಕೊಡ್ತೇನೆ ਜੋ ਵੀ ਸਮਝ ਉਹਨੇ ਯਸਟੀਗੇ ਸੇਰਸਤੀਵੇਂ ਅੰਤ ਹੈ ਜੀ ਸੁ드ਰਾ ਮੈ ਜੋ ਰਹੇ ਕਿਉਂ ਲ ਮੈਸੂਰੋ ਬਤੂ ਸ਼ਾਮਰਾ ਨਗਰ ਕੇ ਸੇਰ ਦੰਤੇ ਮਾਤਰਾ ਯਸਟੀਗੇ ਸੇਰ ਸਿੱਦਾਰੇ ಬಾಕಿ ಕಡೆ ಧೋಬಿ ಸಮಾಜನ ಎಷ್ಟಿಗೆ ಸೇರಿಸಿದ್ದಾರೆ ಮಂಡ್ಯದಲ್ಲಿ ಕೇಳಿ ಸಿದ್ದರಾಮಯ್ಯರು ಅಹಿಂಸ ಕೆಲಸದಲ್ಲಿ ಜನತೆಯನ್ನು ಅವರ ಪ್ರೀತಿಯನ್ನು ಗಳಿಸೋದಕ್ಕೆ ಬದಲಾಗಿ ಅಹಿಂದ ಅಲ್ಪಸಂಖ್ಯಾತ ಈ ಹಿಂದುಳಿದವರು ದಿ ದಲಿತ ಈ ಸ್ಲೋಗನನ್ನು ಹೇಳಿದ್ರು ಮುಖ್ಯ ಜೆ ಡಿ ಎಸ್ನ ಮುಗಿಸ್ತೀವಿ ಅಂತ ಪ್ರಯತ್ನ ಮಾಡಿದ್ದಾರೆ ಕುಮಾರಸ್ವಾಮಿಗೆ ರಾತ್ರಿ ಹನ್ನೆರಡು ಗಂಟೆಗೆ ಒಂದು ಗಂಟೆಗೆ ಹತ್ತು ಸಾವಿರ ದಿನ ಅವರ ಕಾರ್ಯಕ್ರಮ ಕಾರ್ಯಕ್ರಮದ ಹೇಳಿ ಸರ್ ಅನ್ಸರ ಹಿಂದಿನ ದಿನ ಗ್ಯಾರಂಟಿ ಈ ಗ್ಯಾರಂಟಿಯಿಂದ ಬಡ್ತನ ನಾವು ತೆಗಿಯಕ್ಕೆ ಹೋಗೋದಿಲ್ಲ ಮೋದಿಯವರು ಗ್ಯಾರಂಟಿ ಕೊಟ್ಟಿದ್ದಾರೆ ಇದರಿಂದ ನೀವು ಅಹಿಂದ ನೀವೇನೇನು ಮಾಡಿದಿರಿ ಅನ್ನೋದನ್ನು ಸಿದ್ದರಾಮಯ್ಯರೇ ಗೊತ್ತಿದ್ದೀನಿ ಈ ರಾಜ್ಯದ ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ಪ್ರವಾಸ ಮಾಡಿ ವಾಸ್ತವಾಂಶವನ್ನು ಜನತೆಯ ಮುಂದೆ ಇಡ್ತೇನೆ ತೀರ್ಮಾನ ಮಾಡ ತೀರ್ಮಾನ ಕುಮಾರಸ್ವಾಮಿ ಅವರು ಮಂಡ್ಯದಿಂದ ಸ್ಪರ್ಧೆ ಮಾಡ್ತೀನಿ ಅಂತ ಹೇಳಿದ್ದಾರೆ ಸರ್ ಅವರಿಗಿಂತ ಹೆಚ್ಚಾಗಿ ಅಲ್ಲಿಯ ಜನ ಅವ್ರನ್ನ ಬಿಡ್ತಾ ಇಲ್ಲ ಮೊನ್ನೆ ಆಸ್ಪತ್ರೆಯಿಂದ ಆ ಜನ ಬಿಡ್ತಾ ಇಲ್ಲ ನೀವೇ ನಿಲ್ಬೇಕು ಅಂತ ಹಠ ಮಾಡ್ತೇವೆ ಇವತ್ತು ಕೋರ್ ಕಮಿಟಿ ಸದೇ ಸಭೆ ಸೇರಿ ಅಲ್ಲೂ ಕೂಡ ನೀವೇ ನಿಲ್ಲಬೇಕು ಅಂತ ಹಠ ಇದು ಅದರಿಂದ ನಮಗೆ ಕೊಟ್ಟರುದ್ನ ಹಾಕ್ಸೀಟ್ ಆದರೆ ಹಾಗೆ ಭಾವನೆ ಮಾಡಿ ಇಪ್ಪತ್ತೆಂಟು ಯಾಕೆ ನಾನು ಏನು ಮಾಡಿದ್ದೀನಿ ಅಂತ ಗೊತ್ತು ನನಗೆ ಬಿದರ್ನಲ್ಲಿ ಪರಂಜಿಯ ಅಣಕಟ್ಟೆ ಕಟ್ತಾರೆ ಯಾರು ಲಿಫ್ಟ್ ಇರಿಗೇಷನ್ ಮಾಡಿ ನೀರು ಕೊಟ್ಟರೆ ಬಿದ್ರೆ ಅಮರ್ಜ ಇರ್ಬೋದು ಪಂಡಿತುರ ಇರ್ಬೋದು ಹೀಗೆ ಲೋಯರ್ ಮುಲ್ಲಾಮರಿ ಅಪ್ಪರ್ ಮುಲ್ಲಾಮರಿ ಎಂಟು ಮೀಡಿಯಂ ಪ್ರಾಜೆಕ್ಟ್ ಮಾಡಿದ್ದೆ ಇತಿಹಾಸ ಇದೆ ದೇವೇಗೌಡರೇನು ಮಾಡಿದ್ರು ಅನ್ನೋದು ಈ ರಾಜ್ಯದ ಮೂಲೆ ಮೂಲೆಯಲ್ಲಿ ಜಾಮದಾರುತ ಪುಸ್ತಕ ಬರೆದ ಹೇಳಿದ ಗೆರೆಗಳು ಬಂದೋಟನ್ ಮಾಡೋದು ಪೆಂಡಿಂಗ್ ಇದೆ ಸರ್ ಅದನ್ನೂ ಪ್ರಶ್ನೆ ಇಲ್ಲ ನಮ್ಮ ಹುಡುಗ ಅವನ ಹೆಸರು ಏನು